ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ ಕೆಎಸ್. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೋಡುಪಾಲದಲ್ಲಿ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಮೊದಲನೆಯದಾಗಿ ನನಗೆ ಹಾವುಗಳೆಂದರೆ ತುಂಬಾ ಭಯವಾಗಿತ್ತು. ಚಿಟ್ಟೆಗಳ ಬಗ್ಗೆ ಏನು ಹೇಳಿಕೊಡುತ್ತಾರೆಂಬ ಕುತೂಹಲದೊಂದಿಗೆ ನಾನು ತರಗತಿಗೆ ಹಾಜರಾದೆ. ಮೊದಲನೆಯದಾಗಿ ನಾವು ಪ್ರಾರ್ಥನೆ ಮಾಡಿದೆವು. ನಮಗೆ ಒಬ್ಬ ಸರ್ ಹಾವುಗಳ ಬಗ್ಗೆ ತಿಳಿಸಿದರು. ನಮಗೆ ಹಾವುಗಳೆಂದರೆ ತುಂಬಾ ಭಯವಿತ್ತು ಮತ್ತು ನಮಗೆ ಹಾವುಗಳ ಬಗ್ಗೆ ತಿಳಿಸುವಾಗ ನಾವು ಹಾವುಗಳನ್ನು ಗೌರವಿಸಬೇಕು ಎಂದು ಸರ್ ಹೇಳಿಕೊಟ್ಟರು. ವಿಷಕಾರಿ ಹಾವುಗಳ ಬಗ್ಗೆ ತಿಳಿಸಿಕೊಟ್ಟರು. ಅವು ಯಾವುದೆಂದರೆ ಕಾಳಿಂಗ ಸರ್ಪ, ಕಟ್ಟೆ ಹಾವು, ಕೊಳಕು ಮಂಡಲ, ನಾಗರ ಹಾವುಗಳು, ಇವುಗಳೆಲ್ಲ ವಿಷಕಾರಿ ಹಾವುಗಳೆಂದು ಹೇಳಿಕೊಟ್ಟರು. ಹಾಗೂ ಮತ್ತೊಬ್ಬ ಸರ್ ನಮಗೆ ಚಿಟ್ಟೆಗಳ ಬಗ್ಗೆ ಹೇಳಿಕೊಟ್ಟರು. ಸ್ಮಾರ್ಟ್ ಟಿವಿಯಲ್ಲಿ ನಮಗೆ ಚಿಟ್ಟೆಗಳನ್ನು ತೋರಿಸಿದರು ಮತ್ತು ಚಿಟ್ಟೆಗಳು ಯಾವ ಯಾವ ಗಿಡಗಳಲ್ಲಿ ಮೊಟ್ಟೆ ಇಡುತ್ತವೆ ಎಂದು ಹೇಳಿಕೊಟ್ಟರು. ಮತ್ತು ಶಾಲೆಯ ಆವರಣದಲ್ಲಿ ನಮಗೆ ಬಣ್ಣ ಬಣ್ಣದ ಚಿಟ್ಟೆಗಳನ್ನು ತೋರಿಸಿದರು. ಮತ್ತು ಮಳೆಗಾಲದಲ್ಲಿ ಚಿಟ್ಟೆಗಳು ಕಂಬಳಿ ಹುಳುಗಳಾಗುವುದನ್ನು ಹೇಳಿಕೊಟ್ಟರು. ಮತ್ತು ಚಿಟ್ಟೆಗಳಲ್ಲಿ ಯಾವುದೆಲ್ಲ ಗಂಡು ಚಿಟ್ಟೆ, ಯಾವುದೆಲ್ಲ ಹೆಣ್ಣು ಚಿಟ್ಟೆ ಮತ್ತು ವಿಷಕಾರಿ ಚಿಟ್ಟೆಗಳ ಬಗ್ಗೆ ತಿಳಿಸಿಕೊಟ್ಟರು. ತದನಂತರ ಕಾಡು ಹೂಗಳ ಬಗ್ಗೆ ಹಾಗೆಯೇ ಅವುಗಳ ಹೆಸರುಗಳನ್ನು ತಿಳಿಸಿದರು. ವಿಶೇಷವೇನೆಂದರೆ ಅವುಗಳು ಯಾವ ರಾಜ್ಯದ ಹೂಗಳೆಂದು ತಿಳಿಸಿದರು. ನಮಗೆ ಇದರಿಂದ ಪ್ರಾಣಿಗಳ, ಹಾವುಗಳ, ಚಿಟ್ಟೆಗಳ ಮತ್ತು ಕಾಡು ಹೂಗಳ ಬಗ್ಗೆ ಕುತೂಹಲ ಹೆಚ್ಚಾಗಿದೆ, ಗೌರವ ಕೂಡ ಹೆಚ್ಚಾಗುತ್ತಿದೆ. ನಾನು ಹಾವು ಚಿಟ್ಟೆಗಳನ್ನು ರಕ್ಷಿಸುತ್ತೇನೆ. ಧನ್ಯವಾದಗಳು.